ಈಗ ಎಲ್ಲೆಲ್ಲೂ ಧುರಂಧರ್ ವರ್ಸಸ್ ಟಾಕ್ಸಿಕ್ ಸಿನಿಮಾ ಸದ್ಯದ ಮಟ್ಟಿಗೆ ಚರ್ಚೆ ಜೋರಾಗಿ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಟಾಕ್ಸಿಕ್ ಪರ ಬ್ಯಾಟ್ ಬೀಸ್ತಿದ್ರೆ ಇನ್ನು ಕೆಲವರು ಧುರಂಧರ್ ಪರ ಮಾತನಾಡ್ತಾ ಇದ್ದಾರೆ. ಧುರಂಧರ್ ಟೂ ಚಿತ್ರದ ಹೊಸ poster K G F chapter two cinema ಸ್ಫೂರ್ತಿಯಿಂದ ಸಿದ್ಧವಾಗಿದೆ ಎಂಬ ಮಾತು ಕೇಳಿ ಬಂದಿದೆ. ಇದರಿಂದ Yash ಟ್ರೆಂಡ್ ಸೆಟ್ಟರ್ ಆಗಿದ್ದು ಧುರಂಧರ್ ಟೂ ಟ್ರೆಂಡ್ ಫಾಲೋವರ್ ಆಗಿದೆ ಎಂಬ ಚರ್ಚೆ ಶುರುವಾಗಿದೆ. ಕೆಜಿಎಫ್ನ ಕೆಂಪು ಥೀಮ್ ಅನ್ನು ಧುರಂಧರ್ ಟೂ ಸಹ ಅಳವಡಿಸಿಕೊಂಡಿದೆ. ಹೀಗಿರುವಾಗಲೇ ಧುರಂಧರ್ ಟೂ ಚಿತ್ರದ ಹೊಸ ಪೋಸ್ಟರ್ ರಿಲೀಸ್ ಆಗಿದೆ. Yash ನಟನೆಯ ಕೆಜಿಎಫ್ ಚಾಪ್ಟರ್ ಟೂ ಚಿತ್ರದಿಂದ ಸ್ಫೂರ್ತಿ ಪಡೆದು ಇದನ್ನ ಮಾಡಲಾಗಿದೆ ಎಂಬ ಮಾತುಗಳು ಕೇಳಿ ಬಂದಿದೆ. ಕೆಜಿಎಫ್ ಹಾಗೂ ಕೆಜಿಎಫ್ ಚಾಪ್ಟರ್ ಒನ್ ಚಿತ್ರದಲ್ಲಿ ರಕ್ತದ ಹೊಳೆ ಹರಿದಿದೆ. ಇದನ್ನ ಸೂಚ್ಯವಾಗಿ ತೋರಿಸಲು ಕೆಜಿಎಫ್ ಪೋಸ್ಟರ್ನಲ್ಲಿ ರಕ್ತದ ಬಣ್ಣದ ಬ್ಯಾಕ್ಗ್ರೌಂಡ್ ನೀಡಲಾಗಿತ್ತು. ಸಿನಿಮಾದ ಕತೆಗೆ ಪೋಸ್ಟರ್ ಸರಿಯಾಗಿ ಹೊಂದಿಕೆ ಆಗ್ತಿತ್ತು. ಈಗ ಧುರಂಧರ್ ಟೂ ಇದನ್ನ ಫಾಲೋ ಮಾಡ್ತಿದೆ ಅಂತ ಅಭಿಮಾನಿಗಳು ತಿಳಿಸ್ತಿದ್ದಾರೆ. ಧುರಂಧರ್ ಟೂ ಚಿತ್ರದಲ್ಲಿ ರಿವೆಂಜ್ ಇರೋದ್ರಿಂದ ಈ ಪೋಸ್ಟರ್ ಕೂಡ ಕೆಂಪು ಬಣ್ಣದಲ್ಲೇ ಬಂದಿದೆ. ಇದು ಚರ್ಚೆಯ ಕೇಂದ್ರ ಬಿಂದು ಆಗಿದೆ. Yash ಅವರನ್ನು ಅನೇಕರು ಟ್ರೆಂಡ್ ಸೆಟ್ಟರ್ ಎಂದು ಕರೆದಿದ್ದಾರೆ. ಧುರಂಧರ್ ಟೂ ಚಿತ್ರವನ್ನು ಟ್ರೆಂಡ್ ಫಾಲೋವರ್ ಎಂದು ಕರೆಯಲಾಗ್ತಿದೆ. ಸಿನಿಮಾ ವಿಷಯದಲ್ಲಿ Yash ಅವರು ತಮ್ಮನ್ನ ತಾವು ಟ್ರೆಂಡ್ ಸೆಟ್ಟರ್ ಆಗಿ ಮಾಡಿಕೊಳ್ಳಲು ಇಷ್ಟಪಡ್ತಾರೆ. ಕೆಜಿಎಫ್ ರೀತಿಯ ಗ್ಯಾಂಗ್ಸ್ಟರ್ ಸಿನಿಮಾ ಇತ್ತೀಚೆಗೆ ರಿಲೀಸ್ ಆಗಿರಲಿಲ್ಲ. ಆ ಕಾರಣದಿಂದಲೇ ಆ ಸಿನಿಮಾ ಸೂಪರ್ ಹಿಟ್ ಆಗಿದೆ. ಕೆಜಿಎಫ್ ಟು ಸಿನಿಮಾ ಸಾವಿರಾರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಕೆಜಿಎಫ್ ಶೈಲಿಯನ್ನ ಅನುಸರಿಸಿ ಅನೇಕ ಸಿನಿಮಾಗಳು ಬಂದಿದೆ. ಕೆಜಿಎಫ್ ಚಿತ್ರದ ಕಥೆಯ ಪ್ಯಾಟರ್ನ್ನ ಪುಷ್ಪಾದವರು ಫಾಲೋ ಮಾಡಿದ್ದಾರೆ ಎಂಬ ಮಾತು ಕೂಡ ಚರ್ಚೆಯಾಗಿತ್ತು. ಧುರಂಧರ್ ಟೂ ಚಿತ್ರದ ಟೀಸರ್ ಫೆಬ್ರವರಿ ಮೂರರಂದು ರಿಲೀಸ್ ಆಗಿದೆ. ಈ ಟೀಸರ್ ಅಷ್ಟಾಗಿ ಗಮನ ಸೆಳೆದಿಲ್ಲ. ಧುರಂಧರ್ ಸಿನಿಮಾ ಕೊನೆಯಲ್ಲಿ ಬರೋ ಎಂಡ್ ಕಾರ್ಡ್ ಅನ್ನು ಟೀಸರ್ ಮಾಡಿ ಬಿಡುಗಡೆ ಮಾಡಲಾಗಿದೆ. ಒಟ್ಟಾರೆ ಸೋಷಿಯಲ್ ಮೀಡಿಯಾದಲ್ಲಿ ಧುರಂಧರ್ ಟೂ ವರ್ಸಸ್ ಟಾಕ್ಸಿಕ್ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ.